ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ಮೋಸಗಾರ ಬಕ ಹಾಗೂ ಏಡಿಯ ಕಥೆಯನ್ನು ನಾವು ನೋಡೋಣ. ಒಂದು ವನ ಪ್ರದೇಶದಲ್ಲಿ ಒಂದು ವಿಶಾಲವಾದಂತಹ ಸರೋವರವಿತ್ತು. ಆ ಸರೋವರದ ಹತ್ತಿರ ಒಂದು ಬಕ ವಾಸವಾಗಿದ್ದು, ಆ ಸರೋವರದಲ್ಲಿ ಜಲಚರಗಳನ್ನು ತಿಂದು ತನ್ನ ಜೀವನವನ್ನು ಸಾಗಿಸ್ತಾ ಇತ್ತು. ಹಾಗೆ ಸಾಗಿಸ್ತಾ ಇರಬೇಕಾದಾಗ ಆ ಬಕಕ್ಕೆ ಒಂದಷ್ಟು ಕಾಲಗಳ ನಂತರ ವಯಸ್ಸಾಯಿತು, ಮುದಿತನ ಬಂತು. ಹಾಗೆ ಮುದಿತನ ಬಂದಾಗ ಆ ಬಕಕ್ಕೆ ಬೇಟೆಯಾಡೋದು ಅಥವಾ ಅಲ್ಲಿ ಸರೋವರದಲ್ಲಿರುವಂತಹ ಜಲಚರಗಳನ್ನು ಹಿಡಿದು ತಿನ್ನೋದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಇದಕ್ಕೆ ಏನಾದರೂ ಸರಳ ಉಪಾಯವನ್ನು ಹುಡುಕಬೇಕು ಅಂತ ಚಿಂತಿಸಿದಂತಹ ಬಕ ಒಂದು ದಿನ ಸಪ್ಪೆ ಮೋರೆ ಹಾಕಿಕೊಂಡು ಆ ಸರೋವರದ ಪಕ್ಕದಲ್ಲಿ ಕುಳಿತುಕೊಂಡು ಮುತ್ತಿನಂತಹ ಕಣ್ಣೀರ ಹನಿಗಳನ್ನು ಸುರಿಸ್ತಾ ಬಹಳ ದುಃಖ ಪಡ್ತಾ ಇತ್ತು. ಹಾಗೆ ದುಃಖ ಪಡ್ತಾ ಇರುವಂಥದ್ದನ್ನು ಸೂಕ್ಷ್ಮವಾಗಿ ಗಮನಿಸಿದ ಜಲಚರಗಳು ಯಾವುವು ಅದರ ಹತ್ತಿರಕ್ಕೆ ಬರಲಿಲ್ಲ. ಅದರ ಹತ್ತಿರ ಇರುವಂಥ ಅಲ್ಲಿ ಆ ಸರೋವರದಲ್ಲಿರುವಂಥ ಒಂದು ಏಡಿ ಮಾತ್ರ ತುಂಬ ಕರುಣೆಯಿಂದ ತಾನೂ ದುಃಖಗೊಂಡು ಬಕಕ್ಕೆ ಬಂದಿರುವಂತಹ ಕಷ್ಟವಾದರೂ ಏನು ತಿಳಿದುಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ದಡದ ಹತ್ತಿರಕ್ಕೆ ಬಂದು ಆ ಬಕನನ್ನು ಅತ್ಯಂತ ಪ್ರೀತಿಯಿಂದ ಮಾತನಾಡಿಸ್ತು. ಮಾಮ, ಏಕೆ ಇಂತಹ ದುಃಖದಿಂದಿರುವೆ? ಇವತ್ತು ಆಹಾರವನ್ನು ಸೇವಿಸುತ್ತಿಲ್ಲ, ಈ ನಿನ್ನ ದುಃಖಕ್ಕೆ ಕಾರಣ ಏನು ಅಂತ ಕೇಳಿತು. ಹಾಗೆ ಹೇಳಿದ ತಕ್ಷಣ ಬಕ ಹೇಳ್ತು, ಇಲ್ಲ, ನನಗೆ ಒಂದು ಭವಿಷ್ಯದ ವಾಕ್ಯ ಗೊತ್ತಾಗಿದೆ. ಅದನ್ನು ಚಿಂತಿಸಿದಾಗಲೆಲ್ಲ ನನಗೆ ದುಃಖ ಇಮ್ಮಡಿಯಾಗುತ್ತೆ. ಆ ದುಃಖದಲ್ಲಿ ನನಗೆ ಆಹಾರ ಸೇವನೆ ಮಾಡೋದಕ್ಕೂ ಸಹಿತ ಮನಸ್ಸಿಲ್ಲ. ನನ್ನ ಹತ್ತಿರ ಬಂದ ಮೀನುಗಳನ್ನು ಸಹಿತ ನನಗೆ ತಿನ್ನೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿತು. ಹಾಗಿದ್ರೆ ಹಾಗೆ ನಿನಗೆ ಗೊತ್ತಾಗಿರುವಂತಹ ಭವಿಷ್ಯ ಏನು ಅಂತ ಏಡಿ ಕೇಳಿದಾಗ ಬಕ ಹೇಳ್ತು, ಇಲ್ಲ, ಮುಂದಿನ 12 ವರ್ಷಗಳ ಕಾಲ ಮಳೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಶನಿಗ್ರಹ ರೋಹಿಣಿ ಮಂಡಲವನ್ನು ಭೇದಿಸಿ ಮಂಗಳ ಮತ್ತು ಶುಕ್ರನ ಕಡೆಗೆ ಚಲಿಸ್ತಾ ಇದ್ದಾನೆ. ಹಾಗೆ ಸೂರ್ಯಪುತ್ರನಾದಂತಹ ಶನಿದೇವ ಈ ರೋಹಿಣಿ ಮಂಡಲವನ್ನು ಭೇದಿಸಿದರೆ ಇಂದ್ರದೇವ 12 ವರ್ಷಗಳ ಕಾಲ ಮಳೆ ಸುರಿಸೋದಿಲ್ಲ. ಆ ಸಂದರ್ಭದಲ್ಲಿ ಭೂಮಿ ಅತ್ಯಂತ ಘೋರವಾಗಿ ಇಲ್ಲಿಯ ಜೀವಿಗಳಿಗೆ ತೊಂದರೆ ಆಗುತ್ತೆ. ಭೂಮಿಯ ಮೇಲೆ ಇಡೀ ಭೂಮಿ ಅನಾವೃಷ್ಟಿಯಿಂದ ಕಷ್ಟಕ್ಕೆ ಸಂಕಷ್ಟಕ್ಕೆ ಈಡಾಗುತ್ತೆ. ಹಾಗಾಗಿ ಆ ಸಂದರ್ಭದ ದುಃಖವನ್ನು ಚಿಂತಿಸಿ ನನಗೆ ಬಹಳ ಬೇಸರ ಆಗ್ತಾ ಇದೆ. ಈ ನಾವು ಹುಟ್ಟಿದಾಗಿನಿಂದ ನನ್ನ ಜೊತೆಗೆ ಬೆಳೆದಂತಹ ಜಲಚರಗಳು, ಇವ್ರ ಜೊತೆಗೆ ಆಡ್ತಾ ಬೆಳೆದಂಥವನು ನಾನು. ಮುಂದೊಂದು ದಿನ ಈ ಎಲ್ಲ ಪ್ರಾಣಿಗಳು ಹೀಗೆ ಅನಾವೃಷ್ಟಿಯಿಂದ ಸತ್ತು ಹೋದರೆ ಹೇಗೆ ಅನ್ನುವಂಥದ್ದೇ ನನ್ನ ದುಃಖಕ್ಕೆ ಕಾರಣ ಆಗಿದೆ ಅಂತ ಹೇಳಿದೆ. ಅದಲ್ಲದೆ ಬೇರೆ ಬೇರೆ ಸಣ್ಣ ಪುಟ್ಟ ಸರೋವರದ ಜಲಚರಗಳು ಅವರ ಸಂಬಂಧಿಕರ ಸಹಾಯದಿಂದ ತಮ್ಮ ಮುಂದಿನ ಭವಿಷ್ಯಕ್ಕಾಗಿ ಸ್ಥಳ ಬದಲಾವಣೆಯನ್ನು ಮಾಡ್ತಾ ಇದ್ದವು. ಆದರೆ ಈ ಸರೋವರದ ಜಲಚರಗಳಿಗೆ ಅದರ ಯಾವ ಚಿಂತೆಯೂ ಇಲ್ಲದೇ ಇರೋದು ನನಗೆ ಇನ್ನಷ್ಟು ನೋವನ್ನು ತಂದಿದೆ. ಆ ಕಾರಣದಿಂದ ನಾನು ಆಹಾರವನ್ನು ತ್ಯಜಿಸಿ ಚಿಂತಿಸ್ತಾ ಇದ್ದೀನಿ ಅಂತ ಹೇಳಿತು. ಹಾಗೆ ಹೇಳಿದ ತಕ್ಷಣ ಆ ಏಡಿ ಬಹಳಷ್ಟು ಮರುಕಗೊಂಡು ಎಲ್ಲ ಜಲಚರಗಳನ್ನು ಕರೆದುಕೊಂಡು ಬಂದು ಬಕ ಹೇಳಿರುವಂಥ ವಿಚಾರವನ್ನು ಜಲಚರಗಳಿಗೆ ಹೇಳಿತು. ಹಾಗೆ ಹೇಳಿದ ತಕ್ಷಣ ಆ ಎಲ್ಲ ಜಲಚರಗಳು ಬಂದು ಬಕದ ಹತ್ತಿರ ಬಹಳ ಪ್ರೀತಿಯನ್ನು ತೋರಿಸ್ತಾ ಅಪ್ಪ, ಅಣ್ಣ, ಮಾಮ ಅಂತ ಸಂಬಂಧದಿಂದ ಕರೀತಾ ನಮ್ಮನ್ನು ಏನಾದರೂ ಮಾಡಿ ರಕ್ಷಿಸು ಅಂತ ಬೇಡ್ತಾ, ರಕ್ಷಣೆಗಾಗಿ ಯಾವುದಾದ್ರೂ ಮಾರ್ಗ ಇದೇನೋ ಅಂತ ಬಕವನ್ನು ಕೇಳಿತು. ಹಾಗೆ ಕೇಳಿದಾಗ ಬಕ ಹೇಳಿತು, ಈ ಸರೋವರಕ್ಕೆ ಇನ್ನೂ ಸ್ವಲ್ಪ ಹತ್ತಿರದಲ್ಲಿಯೇ ಮತ್ತೊಂದು ಸರೋವರವಿದೆ, ಬಹಳ ಅದ್ಭುತವಾಗಿರುವಂತಹ ಸರೋವರ, ಸಮುದ್ರದ ಹಾಗೆ ಅದರಲ್ಲಿ ನೀರು ಇದೆ. 40 ವರ್ಷಗಳ ಕಾಲ ಅನಾವೃಷ್ಟಿ ಆದರೂ ಸಹಿತ ಬತ್ತದೇ ಇರುವಂತಹ ಸರೋವರ ಅದು, ಕಮಲಗಳಿಂದ ಬಹಳ ಸುಂದರವಾಗಿ ಕಂಗೊಳಿಸ್ತಾ ಇದೆ. ನೀವು ಒಪ್ಪಿದರೆ ನಾನು ಒಬ್ಬೊಬ್ಬರನ್ನೇ ನನ್ನ ಬೆನ್ನ ಮೇಲೆ ಕೂಡಿಸಿಕೊಂಡು ನಿಮ್ಮನ್ನು ಕರೆದುಕೊಂಡು ಹೋಗಿ ಆ ಸರೋವರಕ್ಕೆ ತಲುಪಿಸ್ತೀನಿ ಅಂತ ಹೇಳಿದೆ. ಹಾಗೆ ಹೇಳಿದ ತಕ್ಷಣ ಎಲ್ಲ ಜಲಚರಗಳು ಖುಷಿಪಟ್ಟು ತಾಮುಂದು ತಾಮುಂದು ಅಂತ ಅದರ ಮೇಲೆ ಬೆನ್ನ ಮೇಲೆ ಹತ್ತೋದಕ್ಕೆ ಪ್ರಾರಂಭ ಮಾಡಿತು. ಹಾಗೆ ಹತ್ತಿರುವಂತಹ ಒಂದೊಂದೇ ಒಂದೊಂದೇ ಜಲಚರಗಳನ್ನ ಬಕಪಕ್ಷಿ ಕರೆದುಕೊಂಡು ಹೋಗ್ತಾ ಇತ್ತು. ಹೋಗಿ ಅಲ್ಲೇ ಪಕ್ಕದಲ್ಲಿರುವಂತಹ ಒಂದು ಬಂಡೆಯ ಮೇಲೆ ಅವುಗಳನ್ನು ಬೀಳಿಸಿ ಅಲ್ಲಿ ಅವುಗಳನ್ನು ತಿಂದು ಬಿಡ್ತಾ ಇತ್ತು, ಬಹಳ ಸುಲಭವಾಗಿ ತಿಂದು ಬಿಡ್ತಾ ಇತ್ತು. ಮತ್ತೆ ವಾಪಸ್ ಬಂದು ಇನ್ನೂ ಬಹಳ ವಿಶಿಷ್ಟ ವಿಶಿಷ್ಟ ಕಥೆಗಳನ್ನು ಹೇಳಿ ಆ ಎಲ್ಲ ಜಲಚರಗಳನ್ನ ರಂಜಿಸ್ತಾ ಇತ್ತು. ಹಸಿವಾದಾಗ ಮತ್ತೊಂದನ್ನು ಹಾಗೆ ತನ್ನ ಬೆನ್ನ ಮೇಲೆ ಕೂಡಿಸಿಕೊಂಡು ಕರ್ಕೊಂಡು ಹೋಗಿ ತಿಂತಾ ಇತ್ತು. ಹೀಗೆ ನಡೆದಿತ್ತು. ಒಂದು ಸಾರಿ ಆ ಏಡಿ ಕೇಳ್ತು, ಅಲ್ಲ ಮಾಮ, ಎಲ್ಲರಿಗಿಂತ ಮುಂಚೆ ನಿನ್ನ ಹತ್ರ ಬಂದಿರುವಂಥದ್ದು ನಾನು, ಮತ್ತು ನಿನ್ನನ್ನು ಪ್ರೀತಿಯಿಂದ ಮಾತನಾಡಿಸಿ ಆದವನು ನಾನು. ಹಾಗಿರಬೇಕಾದಾಗ ನೀನು ನನ್ನನ್ನೇ ಬಿಟ್ಟು ಎಲ್ಲರ ಜೀವರಕ್ಷಣೆಯನ್ನು ಮಾಡ್ತಾ ಇದ್ದೀಯಾ, ನನ್ನ ಜೀವರಕ್ಷಣೆ ಇವತ್ತು ಆಗಲಿ, ಹಾಗಾಗಿ ನನ್ನನ್ನು ಇಂದು ಕರ್ಕೊಂಡು ಹೋಗು ನೀನು ಅಂತ ಕೇಳಿತು. ಹಾಗೆ ಕೇಳಿದ ತಕ್ಷಣ ಬಕ ತನ್ನ ಮನಸ್ಸಿನಲ್ಲಿ ಅನ್ಕೊಳ್ತು, ಓ, ದಿನನಿತ್ಯ ಈ ಮೀನದ ಮಾಂಸ ತಿಂದು ಬೇಸರಾಗಿದೆ, ಇವತ್ತೊಂದು ಬದಲಾವಣೆ ಇರಲಿ, ಈ ಏಡಿಯ ಮಾಂಸವನ್ನು ಪಲ್ಯದ ಹಾಗೆ ತಿಂದು ಬಿಡ್ತೀನಿ ಅಂತ ಅಂದುಕೊಂಡು, ಸರಿ ಹಾಗಿದ್ರೆ ಇವತ್ತು ನಿನ್ನನ್ನೇ ರಕ್ಷಿಸ್ತೀನಿ ಅಂತ ಹೇಳಿ ಆ ಏಡಿಯನ್ನು ತನ್ನ ಮೇಲೆ ಕೂಡಿಸಿಕೊಂಡು ಹಾರೋದಕ್ಕೆ ಪ್ರಾರಂಭ ಆಯಿತು. ಹಾಗೆ ಹಾರದ ಹಾರ್ತಾ ದಿನನಿತ್ಯ ಆ ಮೀನುಗಳನ್ನು ಭಕ್ಷಿಸ್ತಿರುವಂಥ ಬಂಡೆಯ ಕಡೆಗೆ ಬಂದಾಗ ಏಡಿ ದೂರದಿಂದನೇ ಆ ಬಂಡೆಯನ್ನು ಗುರುತಿಸ್ತು ಮತ್ತು ಅಲ್ಲಿ ಬಿದ್ದಿರುವಂತಹ ಎಲ್ಲ ಮೂಳೆಗಳು ಮೀನಿನ ಮೂಳೆಗಳು ಅನ್ನುವಂಥದ್ದು ಅದಕ್ಕೆ ಅರಿವಾಯಿತು. ಹಾಗೆ ಅರಿವಾದ ತಕ್ಷಣ ಅದಕ್ಕೆ ಮುಂದಿನ ಸಂದರ್ಭದ ಸ್ಫುರಣೆಯಾಗಿ ಅದು ಆ ಬಕನನ್ನು ಕೇಳ್ತು. ಅದು ಒಂದು ಯೋಚನೆಯನ್ನು ಮಾಡಿ, ಅಲ್ಲ ಮಾಮ, ಇಷ್ಟು ದೂರ ನೀನು ನನ್ನನ್ನು ಹೀಗೆ ಕೊಂಡೊಯ್ತಾ ಇದೀಯಾ, ನಿನಗೆ ಆಯಾಸ ಆಗುತ್ತೆ, ಒಂದಷ್ಟು ಹೊತ್ತು ಇಲ್ಲೇ ಎಲ್ಲಾದರೂ ಕೂಡೋಣ, ಒಂದಷ್ಟು ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ಮತ್ತೆ ಹೋಗ್ಬೋದು ಅಂತ ಹೇಳಿತು. ಹಾಗೆ ಹೇಳಿದ ತಕ್ಷಣ ಆ ಬಕ ಅನ್ಕೊಳ್ತು, ಇದು ಜಲಚರ ಆಗಿರೋದ್ರಿಂದ ಭೂಮಿ ಮೇಲೆ ನಡೆಯೋದಕ್ಕಾಗೋದಿಲ್ಲ, ಭೂಮಿ ಮೇಲೆ ಬಿಟ್ಟರೆ ಇದು ಸತ್ತು ಹೋಗುತ್ತೆ ಅಂತ ಚಿಂತಿಸಿದ ಬಕ ತನ್ನ ಮನಸ್ಸಿನ ವಿಚಾರವನ್ನು ಆ ಏಡಿಯ ಹತ್ತಿರ ಹೇಳಿಬಿಡ್ತು. ಏನಿಲ್ಲ, ನಿನ್ನನ್ನು ಹೊತ್ಕೊಂಡು ನಾನೇನು ಬೇರೆ ಕಡೆ ಹೋಗ್ತಾ ಇಲ್ಲ, ನೀನು ಇವತ್ತು ನನ್ನ ಆಹಾರ, ನಿನ್ನ ಸ್ನೇಹಿತರನ್ನು ಹೀಗೆ ಒಬ್ಬೊಬ್ಬರನ್ನಾಗಿ ಕರೆದುಕೊಂಡು ಬಂದು ನಾನು ಭಕ್ಷಿಸಿದ್ದೀನಿ. ಇವತ್ತು ನಿನ್ನ ಮನೆ ದೇವರನ್ನು ನೆನೆಸ್ಕೋ, ಕೊನೆಯ ಆಸೆಯನ್ನು ದೇವರಲ್ಲಿ ಬೇಡಿಕೋ, ಇವತ್ತು ನಿನ್ನ ಸಾವು ಖಚಿತ ಅಂತ ಹೇಳ್ತು. ಹಾಗೆ ಹೇಳೋದೇ ತಡ, ಅತ್ಯಂತ ಚಾಣಾಕ್ಷವಾಗಿದ್ದಂತಹ ಏಡಿ ಅತ್ಯಂತ ಕಮಲದ ದಳದ ಹಾಗೆ ಮೃದುವಾಗಿ ಬಿಳಿಯಾಗಿರುವಂತಹ ಆ ಕೊಕ್ಕರೆ ಬಕದ ಕತ್ತನ್ನು ತನ್ನೆರಡು ಹಲ್ಲುಗಳಿಂದ ಜೋರಾಗಿ ಇಚ್ಚಿಕಿ ಆ ಬಕನನ್ನು ಸಾಯಿಸಿಬಿಡ್ತು. ಹಾಗೆ ಸಾಯಿಸಿದ್ದಷ್ಟೇ ಅಲ್ಲ, ಆ ಬಕದ ಕತ್ತನ್ನೇ ಕತ್ತರಿಸಿಕೊಂಡು ಅದನ್ನು ತನ್ನ ಬೆರಳುಗಳಲ್ಲೇ ಹಿಡಿದುಕೊಂಡು ನಿಧಾನಕ್ಕೆ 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 ನಡೆದುಕೊಂಡು ಆ ಸರೋವರದ ಹತ್ತಿರಕ್ಕೆ ಹೋಯಿತು. ಹಾಗೆ ಹೋದ ತಕ್ಷಣ ಅಲ್ಲಿರುವ ಎಲ್ಲ ಜಲಚರಗಳು ಓಡಿ ಬಂದು ಆ ಏಡಿಯನ್ನು ಕೇಳಿತು, ಯಾಕೆ ಬಕ ಬರಲೇ ಇಲ್ಲ, ಯಾಕೆ ಮಾವ ಬರಲೇ ಇಲ್ಲ ಅಂತ ಕೇಳಿದಾಗ ಆ ಏಡಿ ಹೇಳ್ತು, ಅಯ್ಯೋ ದಡ್ರೆ, ಅದು ಮೋಸದಿಂದ ನಮ್ಮೆಲ್ಲರನ್ನೂ ಕೊಲ್ಲೋದಕ್ಕೆ ಪ್ರಯತ್ನ ಮಾಡ್ತಾ ಇತ್ತು, ನಮ್ಮನ್ನು ಹೀಗೆ ನಂಬಿಸಿ ತನ್ನ ಆಹಾರವನ್ನಾಗಿ ಮಾಡಿಕೊಳ್ತಾ ಇತ್ತು, ಅದು ಗೊತ್ತಾದ ನಾನು ಅದನ್ನು ಕೊಂದುಬಿಟ್ಟೆ, ಅದಕ್ಕೆ ಸಾಕ್ಷಿಯಾಗಿ ಅದರ ಕತ್ತನ್ನೇ ನಾನು ತೆಗೆದುಕೊಂಡು ಬಂದಿದ್ದೀನಿ, ಇನ್ನು ಮೇಲೆ ಆ ಬಕದ ಕಾಟ ನಮಗಿಲ್ಲ, ನಾವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಅತ್ಯಂತ ಸಂತಸದಿಂದ ಯಾವುದೇ ಭಯ ಇಲ್ಲದೇನೆ ಬದುಕಬಹುದು ಅನ್ನುವಂಥದ್ದನ್ನು ಏಡಿ ಎಲ್ಲ ಜಲಚರಗಳಿಗೆ ಹೇಳಿತು. ಹೀಗೆ ಮೋಸದಿಂದ ತನ್ನೆಲ್ಲ ಸ್ನೇಹಿತರನ್ನು ಕೊಲ್ತಿರುವಂತಹ ಬಕನನ್ನು ಉಪಾಯದಿಂದ ಏಡಿ ಸಾಯಿಸಿತು. ಹೀಗೆ ಮುಂದಾಲೋಚನೆ ಮತ್ತು ವಿಷಯದ ಸೂಕ್ಷ್ಮ ಗ್ರಹಿಕೆಯನ್ನು ಯಾರು ಮಾಡ್ತಾರೋ ಅವರು ತೊಂದರೆಯಿಂದ ಪಾರಾಗ್ತಾರೆ ಅನ್ನೋದನ್ನು ಈ ಕತೆ ಹೇಳುತ್ತೆ. ಧನ್ಯವಾದಗಳು.